ಹರಿಹರ ನಗರದಲ್ಲಿ ಕಾಮಧೇನು ಫ್ರೆಂಡ್ಸ್ ಗ್ರೂಪ್ ಮತ್ತು ಡಿಆರ್ಎಂ ಫೈಟರ್ಸ್ ಗ್ರೂಪ್ ಇವರ ಸಂಯುಕ್ತಾಶ್ರಯದಲ್ಲಿ ಜನವರಿ ಹನ್ನೆರಡರಿಂದ ಹದಿನಾಲ್ಕರವರೆಗೂ ಪ್ರಥಮ ಬಾರಿಗೆ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಶ್ರೀ ಹರಿಹರೇಶ್ವರ ಟ್ರೋಫಿಯನ್ನ ನಗರದ ಡಿಆರ್ಎಂ ಆಟದ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿತ್ತು. ರಾಜ್ಯದ ಹಲವು ಕಡೆಯಿಂದ ತಂಡಗಳು ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ವು. ಬೆಂಗಳೂರಿನ ಫ್ರೆಂಡ್ಸ್ ಕ್ರಿಕೆಟ್ ತಂಡ ಪ್ರಥಮ ಬಹುಮಾನವಾಗಿ ಮೂರು ಲಕ್ಷ ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿಯನ್ನ ಪಡೆದರು. ದ್ವಿತೀಯ ಬಹುಮಾನವನ್ನ ದಾವಣಗೆರೆ ಎಲೆವನ್ ತಂಡ ಪಡೆದು ಒಂದೂವರೆ ಲಕ್ಷ ಮತ್ತು ಆಕರ್ಷಕ ಟ್ರೋಫಿಯನ್ನ ತಮ್ಮದಾಗಿಸಿಕೊಂಡರು. ಇನ್ನು ಪಂದ್ಯಾವಳಿ ವೀಕ್ಷಣೆಯನ್ನ ಮಾಡುವುದಕ್ಕಾಗಿ ಹರಿಹರ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿಪಿ ಹರೀಶ್, ಶ್ರೀನಿವಾಸ ನಂದಿಗಾವಿ, ವಿನಯ್ ಕುಮಾರ್, ಹರಿಹರ ತಾಲೂಕಿನ ಮಾಜಿ ಶಾಸಕರಾದ ಎಸ್ ರಾಮಪ್ಪ, ಶಶಿಕುಮಾರ್ ಮೆಹರ್ವಾಡೆ, ಬಿಜೆಪಿ ಮುಖಂಡರಾದ ಚಂದ್ರಶೇಖರ್ ಪೂಜಾರ್, ವಕೀಲರಾದ ರುದ್ರಗೌಡ್ರು ಅನಂತ ಸೇರಿದಂತೆ ಹಲವರು ಮುಖಂಡರು ಆಗಮಿಸಿದ್ರು.
ಹೊರಟೋಗ್ರಿ ಬೇಗ ಹುಡುಗರು. ಮೂರು ಓವರ್ಗಳು ಬಾಕಿ ಇದೆ ಈ ಬಾರಿ. ಲಾಯನ್ಸಿನ ತಂಡ ಆದಷ್ಟು ಓಟಗಳನ್ನ ಟಾರ್ಗೆಟ್.